ಹಾಂ ಸರ್ ಹಾಂ ಸರ್ ನಾನು ಕಮಲಾಸನ್ ಸರ್ ಸ್ಟೇಟ್ಮೆಂಟ್ ನೋಡಿಲ್ಲ ಸರ್ ಇಲ್ಲ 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 ಸುಳ್ಳದು ಅದು ಎಂಥವ್ರಿಗೆ ಆದರೂ ಬೇಕು ನಾನು ನೇರವಾಗಿ ಹೇಳಬಲ್ಲೆ ಕನ್ನಡ ಮೊದಲು ಹುಟ್ಟಿದ್ದು ತಮಿಳು ಆಮೇಲೆ ಹುಟ್ಟಿದ್ದು ಕನ್ನಡಕ್ಕೆ ಅದರದಾದ ಬಹಳಷ್ಟು ದೂರದ ಆಯುಷ್ಯಗಳಿದೆ ಅದಕ್ಕೆ ಅದಾದ ನಂತರ ಆ ದ್ರಾವಿಡ ಭಾಷೆಯಲ್ಲಿ ತಮಿಳು ಬಂದದ್ದು ಅದು ಒಪ್ಕೋತೀವಿ ನಾವು ಬೇಕಿದ್ರೆ ಅದು ಸಕಲಕಲಾ ವಲ್ಲಭ ಕಮಲಹಾಸನ್ ಅವರು ಮಾತಾಡಿದ್ದಾರೆ ಮಾತಾಡುವಾಗ ಅದು ಯಾವ ಇಟ್ಕೊಂಡು ಮಾತಾಡಿಲ್ಲ ಕನ್ನಡವೇ ಮೊದಲು ಕನ್ನಡ ಪ್ರಧಾನ ಆಮೇಲೆ ನಿಧಾನ ಅಷ್ಟೊಂದು ಸತ್ಯ ಸೌತ್ ಇಂಡಿಯಾ ದಕ್ಷಿಣ ಭಾ ಭಾಷೆಗಳಲ್ಲಿ ಕನ್ನಡ ಮೊದಲು ಅದು ಒಪ್ಕೋತೀವಿ ನಾವು ಆದರೆ ಅಥೆಂಟಿಕ್ಕಾಗಿ ನಾವೆಲ್ಲೂ ಕೂಡ ಅದನ್ನು ರಿಜಿಸ್ಟರ್ಡ್ ಮಾಡೋಕ್ಕಾಗಿಲ್ಲ ಯಾಕೆಂದರೆ ನಾವು ನಾವು ಕನ್ನಡಕ್ಕೆ ಶಾಸ್ತ್ರೀಯ ಸ್ಥಾನಮಾನಗಳು ಆ ತದನಂತರ ಬಂದದ್ದು ಹಂಗಾಗಿ ಅದೇ ಮೊದಲು ಅಂತ ಅಂದ್ಕೊಂಡ್ಬಿಟ್ಟಿದ್ದಾರೆ ಆದರೆ ನಮಗೆ ನಿಧಾನಕ್ಕೆ ಬಂತು ಹಾಗಾಗಿ ಅದು ಕನ್ನಡ ಇಲ್ಲ ತಮಿಳು ಬಂದ ಮೇಲೆಗೆ ಬಂತು ಅಂತಿಲ್ಲ ಕನ್ನಡ ಬಂತು ಆನಂತರ ಇನ್ನುಳಿದ ಭಾಷೆಗಳು ದಕ್ಷಿಣ ಭಾರತೀಯ ಭಾಷೆಗಳು ಮತ್ತು ಇನ್ನ ಕರ್ನಾಟಕದ ಹೆಜಸ್ಸಲ್ಲಿರ್ತಕ್ಕಂಥ ಕೊಂಕಣಿ ತುಳು ಲಿ ಇವೆಲ್ಲ ಭಾಷೆಗಳು ಅವರೂ ಕೂಡ ಐಡೆಂಟಿಫೈ ಆಗಿರಲಿಲ್ಲ ಅವೆಲ್ಲ ಗುರ್ತಾಗಿರಲಿಲ್ಲ ಬಟ್ ಕನ್ನಡ ಮೊದಲು ತದನಂತರ ದ್ರಾವಿಡ ಭಾಷೆಯ ತಮಿಳು ಮುಂದಕ್ಕೂತಾನೆ ಇವತ್ತು ಮತ್ತೆ ನಿನ್ನೆಯಿಂದ ವಾಹಿನಿಯಲ್ಲಿ ಕಮಲ್ ಹಾಸನ್ ಅವರು ಕನ್ನಡದ ಬಗ್ಗೆ ಹೇಳಿದರೆ ಮೊದಲನೇ ಪೋರದ್ದು ತಮಿಳನೇ ಪೋಲದದ್ದು ಕನ್ನಡ ಅಂತ ಹೇಳಿದರೆ ಅದು ಸಾ ಬೇಕಾಗಿರ್ಲಿಲ್ಲ ಅದು ಯಾಕೆಂದ್ರೆ ಇವತ್ತೊಬ್ರು ಟಿವಿಲಿ ಒಬ್ರು ಸಾಹಿತಿಗಳು ಹೇಳಿದ್ರು ಒಂದು ನಲವತ್ತೈವತ್ತು ಅಂದರೆ ನಮ್ಮ ಈ ಸೌತ್ ಅಂದರೆ ದಕ್ಷಿಣ ಕರ್ನಾಟಕಕ್ಕೆ ಒಂದು ನಲವತ್ತೈವತ್ತು ಒಂದು ಭಾಷೆಗಳಿದೆ ತಮಿಳು ತೆಲುಗು ಮಲಯಾಳಂ ಮತ್ತು ತುಳುಗಳು ಬೇಕಾದಷ್ಟು ಇದಿದೆ ಅಲ್ಲಿ ಕೆಲವೊಂದಿದ್ದ ಕೆಲವೆಲ್ಲ ನಶಿಸ ಹೋಗಿದೆ ಆದರೆ ಕನ್ನಡದ ಬಗ್ಗೆ ಅವ್ರು ಹೇಳಿದರು ಕನ್ನಡ ನನ್ನ ಸಾಹಿತಿಗಳೇನಿದ್ದು ಕನ್ನಡ ಮೊದಲೇ ಹುಟ್ಟಿದ್ದದ್ದು ಅದು ಅವ್ರು ಬೇಕಾಗಿರಲಿಲ್ಲ ಅದು ಯಾಕೆಂತಂದರೆ ನಮ್ಮ ನಮ್ಮ ಭಾಷೆ ನಮಗೆ ಪ್ರಿಯ ಅಂದಂಗೆ ಆದರೆ ಭಾಷೆ ಇರಬೇಕು ಆದರೆ ನಾವು ಎಲ್ಲ ಭಾಷೆಗಳನ್ನು ಪ್ರೀತಿಸ್ತೀವಿ ಪ್ರೀತಿಸ್ತೀವಿ ಆದರೆ ಇದರಿಂದ ಹುಟ್ಟಿದ್ದ ಅದು ಅದರಿಂದ ಹುಟ್ಟಿದ್ದು ಅನ್ನೋ ಮಾತು ಬೇಕಾಗಿರಲಿಲ್ಲ ಅವರು ಒಂಥ ನಿಜವಾಗ್ಲೂ ಒಳ್ಳೆಯ ಜ್ಞಾನವಂತರು ಒಳ್ಳೆಯ ಕಲಾವಿದರು ಎಲ್ಲ ಒಪ್ಕೊಳ್ಳೋಣ ಆದರೆ ಅವ್ರ ಬಾಯಿಂದ ಈ ಮಾತು ಬರಬಾರ್ದಾಗಿತ್ತು ಅದು ಸ್ವಲ್ಪ ಯೋಚನೆ ಮಾಡಿ ಬಂದಿದ್ದರೆ ಚೆನ್ನಾಗಿರುತ್ತಿತ್ತು ಅಂತ ನನಗನ್ಸುತ್ತೆ ಯಾಕೆಂತಂದರೆ ಕನ್ನಡ ಇವತ್ತು ಕನ್ನಡ ರಾಜ್ಕುಮಾರ್ ಅವರು ಮಾಡಿದ್ರಲ್ಲ ರಾಜ್ಕುಮಾರ್ ಅವರು ಅವತ್ತಿಂದ ಇವತ್ತವರೆಗೂ ಸಾಕಷ್ಟು ಇನ್ನೂರು ಚಿತ್ರಗಳಲ್ಲಿ ಮಾಡಿದ್ದಾರೆ ಅಂದರೆ ಅವರು ಆಗಲೂ ಸಹಿತ ಒಂದು ಎಲ್ಲ ಇಡೀ ಪ್ರಪಂಚಕ್ಕೇ ಗೊತ್ತಿದ್ರು ಇವತ್ತು ಸಹಿತ ರಾಜ್ಕುಮಾರ್ ಯಾರಂದ್ರೆ ಇಡೀ ಪ್ರಪಂಚಕ್ಕೆ ಜಪಾನ್ಗಾಗಲಿ ಜರ್ಮನ್ಗಾಗಲಿ ಅಮೇರಿಕಾಗಲಿ ಎಲ್ಲರೂ ಗೊತ್ತಿದೆ ಅಂದಮೇಲೆ ಆ ಕನ್ನಡ ಅದು ಅದನ್ನ ಅಲ್ಲಿಂದ ಒಬ್ಬ ಭಾಷೆ ತಮಿಳು ಭಾಷೆಯಿಂದ ಹುಟ್ಟಿದ್ದು ಅನ್ನೋದು ಅದು ನಮ್ಮ ಒಬ್ಬದಕ್ಕೆ ಸಾಧ್ಯ ಇಲ್ಲ ಯಾಕಂದ್ರೆ ಸಾಹಿತಿಗಳ ಅವರು ಹೇಳಿದ್ರು ಯಾಕಂದ್ರೆ ಹೇಳಿದ್ದೀನಿ ಅವರು ಕನ್ನಡ ಭಾಷೆ ಅದಕ್ಕೆ ಸಂಬಂಧವೇ ಇಲ್ಲ ಅಂತ ಹೇಳಿದರು ಅದು ಅದೊಂದು

ಒಂದು ಇತಿಹಾಸದಲ್ಲಿ ದೊಡ್ಡ ಪ್ರತಿಯೊಂದು ಸಹಿತ ಇವಾಗ ನಾವು ಬೇರೆ ಒಂದು ಈ ತಮಿಳು ರಾಜ್ಯಕ್ಕೆ ಹೋದ್ರೂ ಸಹಿತ ಅಲ್ಲೆಲ್ಲೂ ಸಹ ಕನ್ನಡ ಲಿಪಿ ಲಿಪಿ ಇರುತ್ತೆ ಬೇರೆ ಯಾವ್ದು ನೀವು ಈ ಕಡೆ ಹೋಗಲಿ ಕನ್ನಡ ಹೇಳ ಅಲ್ಲಿಂದ ಅಲ್ಲಿವರೆಗೂ ಹಬ್ಬಿತ್ತು ಕನ್ನಡ ರಾಜ್ಯ ಅಲ್ಲೆಲ್ಲ ಇದ್ದೇ ಇದೆ ಆದರೆ ಅದು ತಿಳ್ಕೊಂಬಿಟ್ರೆ ಸಾಕು ಅಷ್ಟೇ ಯಾಕೆಂದ್ರೆ ಅದ್ರ ಬಗ್ಗೆ ನಾವು ನಾವು ಚರ್ಚೆ ಮಾಡೋದಕ್ಕೆಲ್ಲ ಸಾಹಿ ಅದ್ರ ಬಗ್ಗೆ ಸಾಹಿತಿಗಳು ಚೆನ್ನಾಗಿ ಅದ್ರ ಬಗ್ಗೆ ಹೇಳಿದ್ದಾರೆ ಇವತ್ತು ಸಹಿತ ಒಂದು ಯಾವುದು ವಾಹಿನಿಯಲ್ಲಿ ಹೇಳಿದ್ರು ಬಹಳ ಚೆನ್ನಾಗಿ ಹೇಳಿದ್ರು ಕನ್ನಡದ್ದು ಅದು ಅಂದರೆ ತಮಿಳಿಂದ ಹುಟ್ಟಿದ್ದಲ್ಲ ಅದು ಕನ್ನಡದಕ್ಕೆ ಪ್ರತ್ಯೇಕವಾದ ಒಂದು ಇದಿದೆ ಸಹ ಸಾವಿರಾರು ವರ್ಷಗಳ ಒಂದು ಇತಿಹಾಸವಿದೆ ಅಂತ ಕನ್ನಡದ ಬಗ್ಗೆ ಹೇಳಿದ್ದಾರೆ ಅಷ್ಟೇ ಶಿರಾ ಮೂಲದ ಒಬ್ಬ ರಾಜ ನೇಪಾಳವನ್ನು ಆಡುತ್ತಾರೆ ಕನ್ನಡದ ಒಬ್ಬರು ಅಲ್ಲಿ ಕನ್ನಡದ ಶಾಸನ ಮೂಲದವರು ತುಮಕೂರು ಜಿಲ್ಲೆ ಶಿರಾದವರು ಎಲ್ಲೂ ಕೂಡ ಗೊತ್ತೇ ಇಲ್ಲ ಬ್ರ್ಯಾಂಡ್ ಮಾಡ್ಲಿಲ್ಲ ನಾವು ಅಂದ್ರೆ ನಾವು ಹುಡುಕಿದಷ್ಟು ಸಾಕಷ್ಟು ಅದು ಬಹಳ ಹಿಂದೆ ನಮ್ಗೆ ಪಶುಪತಿನಾಥ ದೇವಸ್ಥಾನದಲ್ಲಿ ಕನ್ನಡ ಇದೆ ಅದು ಶಿರಾ ಮೂಲದ ಪಟ್ಟನಾಯಕನಳ್ಳಿಯಿಂದ ಒಳಗಡೆ ಇರ್ತಕ್ಕಂಥ ಇಲ್ಲ ನಾನು ಆ ಪ್ರಯತ್ನ ಮಾಡಿದ್ದೀನಿ ಕಳೆದ ಹನ್ನೆರಡು ವರ್ಷಗಳಿಂದ ಬಹಳ ಪ್ರಯತ್ನ ಎಲ್ಲ ಡಾಕ್ಯುಮೆಂಟೇಶನ್ ಮಾಡಿದ್ದೀನಿ ಎಲ್ಲಕ್ಕೂ ಕೂಡ ಒಂದು ಕಾಲ ಕೋಡ್ ಬರೋಕ್ಕೋಸ್ಕರ ಕರ್ನಾಟಕದ ಎಲ್ಲ ಭಾಗದಲ್ಲೂ ಕೂಡ ಆಮೇಲೆ ಅನ ಐಡೆಂಟಿಫೈ ಸಂಸ್ಥಾನಗಳೆಲ್ಲ ಸಿಕ್ಕಿದೆ ನನಗೆ ಇತ್ತೀಚೆಗೆ ಗಲಗಾಂತ ಒಂದು ಸಂಸ್ಥಾನ ಹನ್ನೊಂದನೇ ಶತಮಾನದಲ್ಲಿ ಅಕ್ಕರಾಯ ಬುಕ್ಕರಾಯನ ತಂಗಿ ನೀಲಗಂಗಾಳನ್ನ ಅಲ್ಲಿನ ಕೃಷ್ಣರಾಯ ಕೊಟ್ಟಿದ್ದು ಎಲ್ಲೂ ಕೂಡ ದಾಖಲೆ ಇಲ್ಲ ಅದು ದೊಡ್ಡ ಸಾಮರಾಜ್ಯಲ್ಲಿದೆ ಅದನ್ನೆಲ್ಲ ಶೂಟ್ ಮಾಡಿ ಡಾಕ್ಯುಮೆಂಟ್ ಮಾಡಿ ಹೈದರಾಬಾದ್ ಅಲ್ಲಿರೋದೆಲ್ಲ ತೆಗೆದು ಅದನ್ನ ಪ್ರಿಸರ್ವ್ ಮಾಡಿಟ್ಟಿದ್ವಿ ಗಲಗ ಸಂಸ್ಥಾನ ಅಂತ ಹೇಳಿದ್ರು ಯಾರು ಸರ್ ನಾ ಬಹಳಷ್ಟು ಮಾಯಕೊಂಡದ ಇತ್ತೀಚೆಗೆ ಕಳೆದ ಒಂದು ಒಂದು ವರ್ಷದಿಂದ ಹೋಗಿ ಮಾಯಕೊಂಡದ ಇದನ್ ಪರಿಸರದೆಲ್ಲ ಕಂಪ್ಲೀಟ್ ಮಾಡಿ ಅದನ್ನ ಚಿತ್ರದುರ್ಗ ಮತ್ತು ದಾವಣಗೆರೆ ಆಮೇಲೆ ಅವರಿಗೆಲ್ಲ ಹೇಳಿ ಈಗ ಆರನೇ ತಾರೀಕು ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ವಿಸಿಟ್ ಮಾಡ್ತಾ ಇದ್ದಾರೆ ಬಹಳಷ್ಟು ಸಣ್ ಸಣ್ಣ ಊರುಗಳಲ್ಲಿ ದೊಡ್ಡ ದೊಡ್ಡ ಇತಿಹಾಸಗಳು ಚಿತ್ರದುರ್ಗ ಜಿಲ್ಲೆಯಲ್ಲಿ ಗಿಡಮೂಲಿಕೆಗಳಿಂದ ಬಂಗಾರ ತಯಾರು ಮಾಡ್ತವೆ ಸೆವೆಂಟೀನ್ ಸೆಂಚುರಿ ಚಿತ್ರದುರ್ಗ ಜಿಲ್ಲೆ ಗಿಡಮೂಲಿಕೆಗಳಿಂದ ಬಂಗಾರ ತಯಾರು ಮಾಡ್ತಿದ್ರು ಆ ಊರುಗಳು ಇನ್ನಿದಾವೆ ಅದರ ಲಿಪಿಗಳು ಇನ್ನ ದೇವದುರ್ಗದಲ್ಲಿ ಇನ್ನೂ ಲಿಪಿ ಇದೆ ಅದನ್ನು ಬಳಸ್ಕೋಬಹುದು ನಾವೆಲ್ಲ ಸರ್ಕಾರ ಈ ಪಾಯಿಂಟ್